SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮಹಿಳಾ ಸಮಾವೇಶದಲ್ಲಿ ಸ್ತ್ರೀಶಕ್ತಿ ಸಾಲಗಳನ್ನು ಮನ್ನಾ ಮಾಡುತ್ತೇವೆ ಎಂದೇಳಿ ಮಾತು ಕೊಟ್ಟು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯನ ಸರ್ಕಾರಕ್ಕೆ 2 ವರ್ಷ ಆಗಿದೆ. ಆದರೆ ಇವತ್ತು ಗ್ರಾಮೀಣ ಪ್ರದೇಶದ ರೈತ ಮಹಿಳೆಯರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮಾತು ತಪ್ಪಿದ ವಚನಭ್ರಷ್ಟ ಸರ್ಕಾರದ ಸಿದ್ದರಾಮಯ್ಯನವರು ಅಂತೇಳಿ ಹೆಸರು ಬಂದ್ಬಿಟ್ಟಿದೆ. ಯಾಕೆ ನಾವು ನೇರವಾಗಿ ಇದನ್ನು ವಚನಭ್ರಷ್ಟ ಅಂತೇಳಿ ಕೇಳ್ತೀವಿ ಅಂತ ಹೇಳಿದ್ರೆ, ಅವತ್ತು ಮಹಿಳಾ ಏನು ವೇಮಗಲ್ ನಡೆದಂಥ ಮಹಿಳಾ ಸಮಾವೇಶದಲ್ಲಿ ಸ್ತ್ರೀಶಕ್ತಿ ಸಾಲಗಳು ಡಿಸಿಸಿ ಬ್ಯಾಂಕ್ ಮತ್ತು PLD ಬ್ಯಾಂಕ್ಗಳಲ್ಲಿ ಏನು ಸಾಲ ಪಡೆದಿದ್ದೀರಾ, ಸಂಪೂರ್ಣವಾಗಿ ನಾವು ಅದು ಸಾಲವನ್ನು ಮನ್ನಾ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟರು. ಮಾತು ಕೊಟ್ಟು ಇವತ್ತಿಗೆ 700 ದಿನ ಆಗೋಯ್ತು. ಇವತ್ತಿಗೆ ಯಾವುದೇ ರೀತಿಯ ಸಾಲ ಮನ್ನಾ ಮಾಡಿಲ್ಲ. ಅದರಂತೆ ನಾವೇನು ಅವರ ಹತ್ರ ಭಿಕ್ಷೆನೂ ಕೇಳ್ತಾ ಇಲ್ಲ. ಯಾಕಂದರೆ ಗ್ರಾಮೀಣ ಪ್ರದೇಶದ ರೈತ, ಕೂಲಿ ಕಾರ್ಮಿಕರು, ಮಹಿಳೆಯರು, ಸ್ವಾಭಿಮಾನದ ಮಹಿಳೆಯರು ತಾವು ಕಷ್ಟಪಟ್ಟಾದರೂ ದುಡಿದು ಈ ಒಂದು ಡಿಸಿಸಿ ಬ್ಯಾಂಕಲ್ಲಿ ಪಡೆದಿರುವಂತಹ ಸಾಲವನ್ನು ಮರುಪಾವತಿ ಮಾಡ್ತೀವಿ. ಆ ಮರುಪಾವತಿ ಮಾಡಿರುವ ಸಾಲವನ್ನು ನಮಗೆ ಮತ್ತೆ ಕೊಡಿ ಅಂತ ಕೇಳ್ತಾ ಇದ್ದೀವಿ ಹೊರತು ಯಾರೋ ಬಲಾಢ್ಯರು ಶ್ರೀಮಂತರು 10 ಲಕ್ಷದಿಂದ 25-30 ಕೋಟಿ ತಗೊಂಡು ನಾವು ಕಟ್ಟಲ್ಲ ಅಂತೇಳಿ ನ್ಯಾಯಾಲಯಕ್ಕೆ ಹೋಗೋಂಥ ರೈತ ಮತ್ತು ಕೂಲಿ ಕಾರ್ಮಿಕರು ನಾವಲ್ಲ. ನಮ್ಮ ಬ್ಯಾಂಕನ್ನು ನಾವು ಉಳಿಸಿಕೊಳ್ಳುವ ಬಡವರ ಬ್ಯಾಂಕ್ ಇದು. ಅದರಂತೆ ಇವತ್ತು ಕೃಷಿ ಮತ್ತು ಸ್ತ್ರೀಶಕ್ತಿ ಸಾಲಗಳು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಿರುವಂತಹ ಸಾಲಗಳನ್ನು ಈ ಕೂಡಲೇ ಯಾವುದೇ ಷರತ್ತು ಬದ್ಧವಿಲ್ಲದೆ ಡಿಲೇ ಮಾಡದೆ ಕೊಡಬೇಕಂತೇಳಿ ನಾವು 4 ದಿನದ ಮುಂಚೆಯೇ ನಾವು ಪತ್ರಿಕಾ ಮತ್ತು ಹೇಳಿಕೆ ಮುಖಾಂತರ ಡಿಸಿಸಿ ಬ್ಯಾಂಕ್ ಮುಂದೆ ಬಾರ್ಕೋಲ್ ಚಳವಳಿ ಮಾಡ್ತೇವೆ ಅಂತೇಳಿ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಪಡೆದಂತಹ ಬ್ಯಾಂಕ್ ಸಿಬ್ಬಂದಿ ಇವತ್ತು ನಾವು ಕೆಪಿಸಿಸಿ ಅಂದರೆ ಕೃಷಿ ಸಾಲವನ್ನು ನಾವು ಕೊಡ್ತೀವಿ, ಸೋಮವಾರದಿಂದ ಕೊಡ್ತೀವಿ ಅಂತೇಳಿ ಇವತ್ತು ನಮ್ಮ ಹೋರಾಟದ ಮುಂದೆ ಬಂದು ಅಲ್ಲಿನ ವ್ಯವಸ್ಥಾಪಕರು ಮತ್ತು ಇಲ್ಲಿನ ಸಿಬ್ಬಂದಿ ಹೇಳಿದ್ದಾರೆ. ಅದಕ್ಕೆ ನಾವು ತಾತ್ಕಾಲಿಕವಾಗಿ ನಮ್ಮ ಹೋರಾಟವನ್ನು ಮುಂದೂಡಿದ್ದೀವಿ. ನಾವೇನು ಸೋಮವಾರ ಇಲ್ಲ ಮಂಗಳವಾರ ಹಬ್ಬದ ಒಳಗಡೆ ನಮಗೆ ಸಾಲ ವಿತರಣೆ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಬಡವರ ಕೋಪ ಏನು ಗಂಗೆಯಲ್ಲಿರೋದನ್ನು ನೆತ್ತಿಗೆ ಬಂದಿದೆ ಅಂದರೆ ಯಾವ ರೀತಿ ಆಗ್ತದೆ ಅಂದರೆ ಹಿಂದಿನ ಗುಂಡೂರಾವ್ ಸರ್ಕಾರ ಉಳಿಸಿದ ಇತಿಹಾಸ ಇರುವ ರೈತ ಸಂಘಕ್ಕೆ ಡಿಸಿಸಿ ಬ್ಯಾಂಕಿಂದ ಬಡವರ ಸಾಲವನ್ನು, ರೈತರ ಸಾಲವನ್ನು ಪಡೆಯೋದು ಗೊತ್ತಿದೆ ಅಂತೇಳಿ ಎಚ್ಚರಿಕೆಯೊಂದಿಗೆ ನಮ್ಮ ಹೋರಾಟವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಾವು ಕೂಲಿ ಕಾರ್ಮಿಕರು ಸ್ವಾಭಿಮಾನದ ದವರು ಹೊರತೇನೋ ಯಾವುದೇ ಕಾರಣಕ್ಕೂ ನಮಗೆ ಹೊಟ್ಟೆಗೆ ಊಟ ಇಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಸ್ವಾಭಿಮಾನ ಬದುಕನ್ನು ಕೊಟ್ಟಂತಹ ಬ್ಯಾಂಕನ್ನು ಉಳಿಸಿಕೊಳ್ಳಲು ನಾವು ಸದಾ ಸಿದ್ಧರಿರ್ತೇವೆ. ನಾವೇನು ರಾಜಕೀಯ ಮಾಡಿಕೊಂಡು ಇಲ್ಲಿ ನಕಲಿ ಸ್ತ್ರೀಶಕ್ತಿ ಸಂಘಗಳನ್ನು ಸೃಷ್ಟಿಸಿಕೊಂಡು ಕೋಟಿ ಕೋಟಿ ಲೂಟಿ ಮಾಡಿಲ್ಲ. ನಾವು ನಮ್ಮ ಜೀವನಕ್ಕಾಗಿ, ಕೃಷಿಗಾಗಿ, ನಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ, ಆರೋಗ್ಯಕ್ಕಾಗಿ ಪಡೆದಿರುವಂಥ ಸಾಲವನ್ನು ಮರುಪಾವತಿ ಮಾಡಿದ್ದೀವಿ. ಆ ಮರುಪಾವತಿ ಮಾಡಿರುವ ಸಾಲವನ್ನು ನಮಗೆ ಮತ್ತೆ ಷರತ್ತುಗಳಿಲ್ಲದೆ ಕೊಡಿ ಅಂತೇಳಿ ಕೇಳ್ತಾ ಇದ್ದೀವಿ ಹೊರತು ಯಾರ ಆಸ್ತಿನೂ ನಾವು ಕೇಳ್ತಾ ಇದ್ದೀವಿ.
ಕೊಟ್ಟಿದ್ದಾರೆ, ಏನೋ ಮರುಪಾವತಿ ಮಾಡಿದ್ದಾರೆ. ಅವ್ರಿಗೆ ಯಾಕೆ ನೀವು ಡಿಲೇ ಮಾಡ್ತಾ ಇರೋದು? ಸಾಲ ಮರುಪಾವತಿ ಮಾಡೋಕೆ ನಮ್ಮ ಇವರು ಮಧುಸೂದನ್ ಹೇಳ್ತಾರೆ, ಇಲ್ಲ ನಮಗೆ ಆ ಸಹಕಾರ ಸಂಘಗಳಿಂದ ಅವ್ರ ಪೇಮೆಂಟ್ ಕಟ್ಸ್ಕೊಂಡು ನಮಗೆ ಯಾವ ಡೇಟ್ ಕೊಡ್ತಾರೆ ಆ ಡೇಟಿಂದ ನಾವು ಪ್ರೋಸೆಸ್ ಮಾಡ್ತೀವಿ. ನಾವು ಕೇಳ್ತಾ ಇರೋದು, ನಾವು ಸುಸ್ತಿದಾರಾಗಿದ್ರೆ ನಮ್ಗೆ ಸಾಲ ಕೊಡೋದು ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇಲ್ಲ. ನಿಯತ್ತಾಗಿ ಮರುಪಾವತಿ ಮಾಡಿರೋ ಕೃಷಿ ಸಾಲ, ಸ್ತ್ರೀಶಕ್ತಿ ಸಾಲಗಳನ್ನ ಮರುಪಾವತಿ ಮಾಡಿ. ನಿಮ್ಮ ಕಲೀವುಲ್ಲ ಅವ್ರು ಬಂದ್ರಿ, ಇಲ್ಲ ಸರ್ ನಿನ್ನೆ ನಿಮ್ಮ ಯಾರು ಆಡಳಿತಾಧಿಕಾರಿನ ಯಾರೋ ಬೆಂಗಳೂರಿಂದ ಬಂದಿದ್ರು, ಬಂದು ಅವರು ಸೋಮವಾರದಿಂದ ವಿತರಣೆ ಮಾಡಿ ಅಂತೇಳಿ ನಮಗೆ ಗೈಡ್ಲೈನ್ಸ್ ಕೊಟ್ಬಿಟ್ಟು ಹೋಗಿದ್ದಾರೆ. ಆಯ್ತು ಬನ್ನಿ ಸರ್, ಒಂದು ಮನವಿ ಕೊಡ್ತೀವಿ ಬರ್ತೀನಿ ಅಂದ್ರೆ ಬರ್ತಾ ಇಲ್ಲ. ಈಗ ಕೊಡೋಕೆ ಹೇಳಿದಾರ ಇಲ್ಲ ಸಾಲ ಎರಡೇ ನಮ್ಗೆ ಬೇಕಾಗಿರೋದು.
ಸರ್, ಎಲ್ಲ ಅಪ್ರೂವ್ ಮಾಡಿ ಕಳ್ಸಿದ್ದಾರೆ. ಏನು ರಿನ್ಯೂವಲ್ಸ್ ಇದೆ ಅದೆಲ್ಲ ಸೋಮವಾರ ಕೊಡ್ತೀವಿ.
ಅಷ್ಟು ಮಾತು ಮಾತಾಡೋಕ್ಕೆ ಇಷ್ಟೆಲ್ಲ ಗಲಾಟೆಗಳು ಬೇಕಾ ಏನು ಮೇಡಮ್? ಈಗ ನಾವು ಇಲ್ಲಿ ಬ್ಯಾಂಕ್ ಹತ್ರ ಬಂದು ಯಾರನ್ನ ಕೇಳೋಣ? ಬಾಗಿಲು ಕೇಳೋಣ, ಇಲ್ಲ ATM ಕೇಳೋಣ? ಏನು ಸರ್, ಯಾರನ್ನ ಕೇಳೋಣ? ನಾನು 4 ಡೇಸ್ ಮುಂದೆನೇ ಹಾಕಿದ್ದಿದ್ದು, ಲೆಟರ್ ಇದು ಹಾಕಿದ್ದೆ, ಸ್ಟೇಟ್ಮೆಂಟು ಹಾಕಿದ್ದೆ, ಈ ಥರ ಸಾಲ ಮರುಪಾವತಿ ಮಾಡೋರನ್ನ ನಿಯತ್ತಾಗಿ ಮಾಡೋ ಪ್ರಾಮಾಣಿಕವಾಗಿ ಸಾಲ ಕೊಡಿ ಅಂತೇಳಿ. ಅದು ಬಿಟ್ಟು ನಾವೇನು ಬೇರೆ ಕೇಳ್ತಾ ಇಲ್ಲ. ಇನ್ನು ಆಡಳಿತ ಚುನಾವಣೆ ಅದಾಗಿದೆ, ಇನ್ನೇನೋ 2-3 ಕೋರ್ಟಲ್ಲಿದೆ. ಅದಕ್ಕೇನು ದಾಖಲೆ ನೀವು ಕೊಟ್ಟಿದ್ದೀರೋ ಕೊಟ್ಟಿಲ್ಲ ನಮ್ಗೆ ಗೊತ್ತಿಲ್ಲ. ಅದು ಬೇಕಾದ ದಾಖಲೆ ಹೋಗುತ್ತೆ, ಆ ನ್ಯಾಯಾಲಯದೆಲ್ಲ ಪ್ರಕರಣ ಇತ್ಯರ್ಥ ಆಗುತ್ತೆ. ರೈತರಿಗೆ ಅನುಕೂಲ ಮಾಡಿಕೊಡಿ. ಆಡಳಿತ ಮಂಡಳಿ ಬಂದಮೇಲೆ ಆರೋಪ ಪ್ರತ್ಯಾರೋಪ ನಾವು ನಿಮ್ಮನ್ನು ಕೇಳೋಕ್ಕಾಗಲ್ಲ, ಅವ್ರನ್ನ ಕೇಳ್ಬೋದು. ಅವ್ರನ್ನ ಕೇಳೋದು ನಿಮ್ಮ ಮೇಲೆ ಹೇಳ್ತಾರೆ. ಇವಾಗ ಏನು ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲಪ್ಪ, ನಾವು ಆಡಳಿತಾಧಿಕಾರಿನ ಕೇಳ್ರಿ ಅಂತೇಳಿ. ದಯವಿಟ್ಟು ಇವಾಗ ಏನು ಸಾಹೇಬ್ರು ಹೇಳ್ತಾ ಇದ್ದಾರೆ, ಅಪ್ರೂವಲ್ ಬಂದಿದೆ ಅಂತೇಳಿ. ಇವಾಗ ಯಾವಾಗಿಂದ ವಿತರಣೆ ಮಾಡಿ?
MD ಅವರು ತಯಾರು ಹಾಕ್ಬೋದು. ಸೋಮವಾರ ಬರ್ತಾರೆ. ಸೋಮವಾರ ಬೆಳಿಗ್ಗೆ ಒಂದು
MD ಅವರು ಯಾವತ್ತೂ ಇರಲ್ಲ ಬಿಡಿ ಬ್ಯಾಂಕಲ್ಲಿ.
ಸೋಮವಾರದಿಂದ ನಾವು ಕೊಡೋದಕ್ಕೆ
ಅದು ಹೆಂಗಂದ್ರೆ ನಮ್ಮ MD ಅವ್ರು ಯಾರು ಅದು ಸುಮ್ಮನೆ ನಾವು ಹೇಳ್ಕೊಳ್ಳೋದು ಬೇಡ.
MD ಅವರು ಒಂದಿನನೂ ಸಿಗಲ್ಲ.
ಈಗ ನಮ್ಮ ಇಲ್ಲಿ ಸ್ಥಳೀಯವಾಗಿ ನೀವೇನಿದ್ರೆ ನಿಮ್ಮನ್ನು ನಾವು ಕೇಳ್ಬೋದು. ಅವ್ರು ಕೇಳೋಣ, ಟೈಮ್ ಬಂದಾಗ ಅವ್ರನ್ನೂ ಮಾತಾಡೋಣ, ಓಕೆನಾ? ಈಗ ಸೋಮವಾರದಿಂದ ಕೊಡ್ತೀರಾ ಇಲ್ಲ ಗುರುವಾರದಿಂದ ಕೊಡ್ತೀರಾ? ಯಾಕಂದ್ರೆ ಮಂಗಳವಾರ ಬುಧವಾರ ಹಬ್ಬ ಇದೆ,
ಗುರುವಾರ ಇವಾಗಲೇ ಲೇಟ್ ಆಗಿದೆ ಗೌಡ್ರೆ. ಅತ್ತೆ ಅದು ಅವ್ರ ಒಡವೆ ಇನ್ನೊಂದು ಮತ್ತೊಂದು ಕುದ್ವಿಕ್ಬಿಟ್ಟು ಎತ್ಕೊಂಬಂದು ಕಟ್ಟಿರ್ತಾರಿಲ್ಲ, ಅವ್ರು ಕೊಡಿ ಇನ್ ಟೈಮ್ ಕೊಡಿಲ್ಲ ಅಂದ್ರೆ ಅವ್ರು ಇನ್ನೊಂದ್ಸಾರಿ ಕೊಡ್ತಾರಾ?
ಕ್ರಮ ಕೈಗೊಳ್ತೀವಿ.
ಹಾ, ಮತ್ತೆ ಮತ್ತೆ ಮೇಡಮ್, ನಿಮ್ಮ ಬ್ಯಾಂಕಲ್ಲಿ ಇನ್ನೊಂದು, ಈಗ ಅಕೌಂಟ್ಗೆ ದುಡ್ಡು ಹಾಕ್ತೀರಾ, ಮತ್ತೆ ರೈತ ಸಾಲ ಅದನ್ನ ಡ್ರಾ ಮಾಡಕ್ ಬರಕ್ ಬರೀ 20,000 ಡ್ರಾ ಮಾಡ್ಕೊಳ್ರಿ ಅಂತ ಹೇಳ್ತಾರೆ, ಯಾಕೆ ಅದು?
100% ಶೂರ್
ಅಲ್ಲಿ ನಮ್ಮ ವಿಡ್ರಾಲ್ ಲಿಮಿಟ್ 20,000, ಅದರಲ್ಲಿ ಡ್ರಾ ಮಾಡಬೇಕಾದ್ರೆ ಆ ಥರ ಚೆಕ್ಕಲ್ಲಿ ಬೇಕು ಅಂದರೆ ಆ ಥರ.
ಹಾ ಹಾ, ಚೆಕ್ಕಲ್ಲೇನೆ ಇಲ್ಲ ಕೊಡಕ್ ಬರಲ್ಲ, 20,000ನೇ ಡ್ರಾ ಮಾಡ್ರಿ ಅಂತ. ಈಗ ನಾವು 20-20 ಸಾವಿರ ಕಟ್ಟಿದ್ರೆ ನೀವು ಕಟ್ಸ್ಕೊಂತೀರಾ ಹೇಳ್ರಿ? ಹಂಗ್ ಕಟ್ಟಂಗಿದ್ರೆ ನಾವು 20-20 ಸಾವಿರ ಕಟ್ತೀವಿ, ಏನೋ ಬೆಳೆ ಸಾಲನ ಕಟ್ಸ್ಕೊಳ್ಳಿ. ಈಗ ಯಾರ ಹತ್ರನೋ ಒಬ್ಬರ ಹತ್ರ ನಾವು ಬದ್ಲಿಗೆ ತಗೊಂಬಂದಿರ್ತೀವಿ, ಬಡ್ಡಿಗೆ ತಗೊಂಬಂದಿರ್ತೀವಿ. ನೀವು 20-20 ಕೊಟ್ರೆ ನಾನು ಯಾವಾಗ ಅವ್ನಿಗೆ 20-20 ಎತ್ಕೊಂಡು ಕೊಡೋದು?
ಇದೆ
ಅದೊಂದು ನೀವು ಗೈಡ್ಲೈನ್ಸ್ ತಾನೆ.
ಫುಲ್ಲು.
ಚೆಕ್ಕಲ್ಲಿ ಡ್ರಾ ಮಾಡಂಗಿದ್ರೆ ಅವ್ರದ್ದು ಏನಿದೆ ಫುಲ್ ಅಮೌಂಟ್ ಕೊಡಕ್ಕೆ ಹೇಳಿ.